ನಿಮ್ಮ ಹೆಸರು ಯಾಕೆ ತಂದ್ರು? ಯಾರು ತಂದಿರಬಹುದು? ಅಲ್ಲ, ನಿಮ್ಮ ಹೆಸರು ಬಂದಿದೆ,
But I have asked the person who has taken my name.
ಯಾರು?
ಈಗ ನಮ್ಮ ಜನಾರ್ದನ್ ರೆಡ್ಡಿ ಅವರು ನನ್ನ ಹೆಸರು ತಗೊಂಡಿದ್ದಾರೆ.
ಹೌದು, ನಿಮಗೂ ಜನಾರ್ದನ್ ರೆಡ್ಡಿ ಅವರಿಗೆ ಏನ್ ಸಂಬಂಧ? ಏನು ವೈಷಮ್ಯ ಇದೆ?
ಅದು ಒಂದು ಹಳೆಯ ಸಂಬಂಧ ಇರಬಹುದು. ಅವರು ಬಹುಶಃ ಅದನ್ನು ಮನಸ್ಸಲ್ಲಿ ಇಟ್ಕೊಂಡಿದಾರ ಗೊತ್ತಿಲ್ಲ.
ಯಾವ ಕೇಸು?
ನಾನು 2011ರಲ್ಲಿ 5ನೇ ಸೆಪ್ಟೆಂಬರ್ ನಾನು ಸರ್ವಿಸ್ಗೆ AC ಆಗಿ ಜಾಯಿನ್ ಮಾಡ್ತಾ ಇದ್ದೀನಿ. ಅವತ್ತು ದಿವಸ ಜನಾರ್ದನ್ ರೆಡ್ಡಿಯನ್ನು CBI arrest ಮಾಡಿದೆ. ಆ ಟೈಮಿಗೆ Bellary brothers, Republic of Bellary ಇದೆಲ್ಲ ಬಹಳ ಬಹಳ ದೊಡ್ಡ ವಿಷಯ ಕರ್ನಾಟಕದಲ್ಲಿ. ಸಾವಿರಾರು ಕೋಟಿ ನಮ್ಮ ಮೈನಿಂಗ್ ಸಂಪತ್ತನ್ನು, ಮೈನ್ಸ್ ಮಿನರಲ್ ಸಂಪತ್ತನ್ನು ಲೂಟಿ ಹೊಡೆದಿರುವ ಪ್ರಕರಣ ಅದು. ಅವರನ್ನು ಅರೆಸ್ಟ್ ಮಾಡಿದ ಮೇಲೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಸುಪ್ರೀಂ ಕೋರ್ಟಿನ CEC ಮತ್ತೆ CBI ಇಬ್ಬರು ಸಹ ತನಿಖೆ ಮಾಡ್ತಾ ಇದ್ದಾರೆ. I am the assistant commissioner there, so I have to provide all records, assistance, ಜಾಗ ತೋರಿಸೋದು, ಲೀಸ್ ತೋರಿಸೋದು, ಟೇಪ್ ಹಿಡಿಯೋದ್ರಿಂದ ಎಲ್ಲ ನಾನು ಕೆಲಸ ಮಾಡಿದೆ. ಅದು ಮಾತ್ರ ಅಲ್ಲ, ಅಲ್ಲಿ ಬಹಳ ವೈಲೆಂಟ್ ಇತ್ತು ಆ ಟೈಮಿಗೆ. ಅದೆಲ್ಲ ಕಂಟ್ರೋಲ್ ಮಾಡುವ ಒಂದು ವ್ಯವಸ್ಥೆಯಲ್ಲೂ ನನ್ನ ಇನ್ವಾಲ್ವ್ಮೆಂಟ್ ಇದೆ. ಇದೆಲ್ಲ ಇಟ್ಕೊಂಡು ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಈಗ ನನ್ನ ಹೆಸರು ತಂದಿದಾರಾ ಅಥವಾ ಅವ್ರು ಯಾರು ಹೇಳ್ಕೊಟ್ಟಿದ್ದಾರಾ, ಇದು ಅವರೇ ಉತ್ತರ ಕೊಡಬೇಕು.
ಅವ್ರು ಹೇಳಿದ್ದಾರೆ, ನನ್ನ ಹತ್ರ ದಾಖಲೆ ಇದೆ, ಸೆಂಥಿಲ್ ಅವರು ಈ ಬುರುಡೆ ಗ್ಯಾಂಗ್ ಜೊತೆ ಪ್ಲಾನ್ ಮಾಡಿರೋದಕ್ಕೆ ನನ್ನ ಹತ್ರ ದಾಖಲೆ ಇದೆ, ನಾ ದಾಖಲೆ ಬಿಡ್ತೀನಿ ಅಂತ ಹೇಳಿದ್ದಾರೆ.
ನಾನು ಅದೇ ಚಾಲೆಂಜ್ ಮಾಡಿ ಹೇಳ್ತೀನಿ, ಅವ್ರ ಹತ್ರ ಯಾವ ದಾಖಲೆ ಇಲ್ಲ. I am not even giving doubt. ನಾನೀಗ ಓಪನ್ ಚಾಲೆಂಜ್ ಮಾಡ್ತೀನಿ, ಅವ್ರ ಹತ್ರ ಒಂದು ಪೀಸ್ ದಾಖಲೆ ಇಲ್ಲ, ಅಥವಾ ದಾಖಲೆ ಬಿಡಿ, ಎವಿಡೆನ್ಸ್ ಕೂಡ ಇಲ್ಲ, ಅಥವಾ ಯಾರಾದ್ರೂ ಹೇಳಿರೋ ಮಾತಿಲ್ಲ ಅದು ಕೂಡ ಇಲ್ಲ ಅಂತೀನಿ ನಾನು 100%.
ಜನಾರ್ದನ್ ರೆಡ್ಡಿ ಅವರೊಬ್ರೇ ನಿಮ್ ವಿರುದ್ಧ ಇದ್ದಾರೆ ಅನ್ಸುತ್ತಾ? ಬೇರೆ ಯಾರು?
ಇಲ್ಲ, ಅವರು ನನ್ನ ಹೆಸರು ಹೇಳಿದ್ದಾರೆ. ಬೇರೆ
ತುಂಬಾ ಜನ ಹೇಳಿದ್ದಾರೆ, ತುಂಬಾ ಜನ ನಿಮ್ಮ ಹೆಸರು ಹೇಳಿದ್ದಾರೆ.
ಉಳಿದವರೆಲ್ಲ ತಮಿಳುನಾಡಿನ ಸಂಸದ ಈ ತರ ಈ ತರ ಪಾಯಿಂಟ್ ಔಟ್ ಮಾಡಿದ್ದಾರೆ.
ತಮಿಳುನಾಡು ಸಂಸದ, ದಕ್ಷಿಣ ಕನ್ನಡದಲ್ಲಿ DC ಆಗಿದ್ದವರು ಅಂತಾನೂ ಹೇಳಿದ್ದಾರೆ, ನಿಮ್ಮ ಹೆಸರು ಹೇಳಿದ್ದಾರೆ.
ಹೌದೌದು, ಬಟ್ ಓಕೆ, ಅದು ನನ್ನ ಹೆಸರು ಹೇಳಿದ್ರು ನೆಕ್ಸ್ಟ್ ಯಾರಂತ ನೋಡ್ತೀನಿ. ಬಟ್ ಫಸ್ಟ್ ನನಗೆ ಕಾಲ್ ಬಂತು, ಈ ತರ ಆಗಿದೆ ಅಂತ ಹೇಳಿರೋರು ಇವರು. ಅಂಡ್ ಬಹಳ ಸ್ಪಷ್ಟವಾಗಿ ನನ್ನ ಮೇಲೇನೆ, ಅಥವಾ ಕೆಲವರೆಲ್ಲ ಪಾಸಿಂಗ್ ಕಮೆಂಟ್ಸ್ ಮಾಡಿದ್ದಾರೆ, ನನ್ನ ಮೇಲೇನೆ ಪ್ರೆಸ್ ಮೀಟ್ ಮಾಡಿ ಈ ತಲೆ ಬುರುಡೆ ಬಂದು ನಾನೇ ಯಾರಿಗೋ ಕೊಟ್ಟು ಕಳಿಸಿ ಇಂತಹ ಸ್ಟೋರಿ.
ಅಲ್ಲ, ಈಗ ನಿಮ್ಮ ಹೆಸರನ್ನ ಚಕ್ರವರ್ತಿ ಸೂಲಿಬೆಲೆ ಹೇಳಿದ್ದಾರೆ, ವಸಂತ ಗಿಳಿಯಾರ್ ಹೇಳಿದ್ದಾರೆ, ಬಹಿರಂಗ ಸಭೆಗಳಲ್ಲೂ ನಿಮ್ಮ ಹೆಸರು ಹೇಳಿದ್ದಾರೆ.
ಇನ್ನು ಯಾರ್ಯಾರಿದ್ದಾರೆ ಅಂತ ನೋಡೋಣ, ಕಂಟಿನ್ಯೂ ಮಾಡ್ತಾರ ಅಂತ ನೋಡೋಣ.
ಸೊ ಈ ಧರ್ಮಸ್ಥಳದ ವಿರುದ್ಧದ ಪಿತೂರಿದಾರರಿಗೆ ಸೆಂಥಿಲ್ ಅವರು ಫಂಡಿಂಗ್ ಮಾಡಿಸಿದ್ದಾರೆ, ಕೆಲವು NGOಗಳ ಮೂಲಕ ಹಣದ ನೆರವು ಕೊಟ್ಟಿದ್ದಾರೆ ಅನ್ನೋ ಆರೋಪ ನಿಜನಾ?
ಫಂಡಿಂಗ್ ಬಗ್ಗೆ ನೀವು ಎಲ್ಲಿ ಹೋಗಿ ನನ್ನ ಬಗ್ಗೆ ಕೇಳಿದ್ರೆ ಕೂಡ ಎಲ್ಲರಿಗೂ ಗೊತ್ತಿರ್ತದೆ. ನಾನು ಬರೀ ಝೀರೋ ಬ್ಯಾಲೆನ್ಸ್ ಮ್ಯಾನ್, ಇವತ್ತಲ್ಲ ಅವತ್ತು ಕೂಡ. ಸೊ ಈ ಫಂಡಿಂಗ್ ಮಾಡುವ ಕೆಲಸ ಯಾರು ಏನು ಇದೆಲ್ಲ ಕಂಪ್ಲೀಟ್ ಹಂಬಗ್, ಕಂಪ್ಲೀಟ್ ಸುಳ್ಳು.
ನಾನು ಮೆರಿಟ್ ಆಫ್ the ಕೇಸ್ಗೆ ಹೋಗ್ತಾ ಇಲ್ಲ, ನಾನು ನನ್ನ ಇನ್ವಾಲ್ವ್ಮೆಂಟ್ಗೆ ಮಾತ್ರ ನಾನು ಉತ್ತರ ಕೊಡ್ತಾ ಇದ್ದೀನಿ. ನನ್ನ ಹೆಸರು ಇಟ್ಟು ಅವರು ಇದೆಲ್ಲ ಹೇಳಿದ್ರೆ it is complete humbug, fraud.
ನಿಮ್ ತರನೇ ಕರ್ನಾಟಕದಲ್ಲಿ ಒಬ್ರು ಅಧಿಕಾರಿಯಾಗಿದ್ರು, ನಿಮ್ಮ ತಮಿಳ್ನಾಡಿನ ಅಣ್ಣಾಮಲೈ ಅವರು.
ಅವರು ತಮಿಳ್ನಾಡವರೇ, ಅವರು ಅಧಿಕಾರಿ ಅವರೇ, ಅವರು IPS ಅವರೇ.
ಅವರು ತಮಿಳ್ನಾಡವರೇ, ಅವರು ಅಧಿಕಾರಿಯಾಗಿದ್ರು ಇಲ್ಲಿ.
ನಿಮಗೆ ಗೊತ್ತಿದೆ, ಪೊಲೀಸ್ಗೆ ತಲೆ ಬುರುಡೆ ಈಸಿಯಾಗಿ ಸಿಗ್ತದೆ, IAS ಗಿಂತ IPSಗೆ ಆಕ್ಸೆಸ್ ಈಸಿಯಾಗಿ ಸಿಗ್ತದೆ. ತಲೆ ಬುರುಡೆ ಅವರಿಗೆ ಸಿಗುವುದಕ್ಕೆ ಬಹಳ ಚಾನ್ಸ್ ಇದೆ.
ಅಂದ್ರೆ ಅಣ್ಣಾಮಲೈ ಇದಾರೆ ಅಂತೀರಾ?
ಇಲ್ಲ, ಬಟ್ ಲಾಜಿಕ್ ಈಗ ಏನ್ ಅಪ್ಲೈ ಆಗ್ತದೆ, ನೀವು ತಮಿಳ್ನಾಡವರು, ನೀವು ಅಧಿಕಾರಿಯಾಗಿ ಕೆಲಸ ಮಾಡಿದ್ರಿ, ನಿಮ್ಗೆ ತಲೆ ಬುರುಡೆ,
ಅಂದ್ರೆ ಅಣ್ಣಾಮಲೈ ತರೆ ಬುರುಡೆ ಗ್ಯಾಂಗ್ ಹಿಂದೆ ಇದ್ದಾರೆ ಅಂತನಾ, ಧರ್ಮಸ್ಥಳ ಪರ ಇದ್ದಾರೆ ಅಂತನಾ?
ಈ ಲಾಜಿಕ್ ಎಲ್ಲ ಹೇಳಿದ್ರೆ ಬಹಳ ಜನ ಇರ್ತಾರೆ ಅಂತ ನನ್ನ ಅಭಿಪ್ರಾಯ. ನೀವು ಅವರು ತಮಿಳ್ನಾಡಿದ್ದಾರೆ, ನೀವು ತಮಿಳ್ನಾಡಿದಿರಿ, ಅದಕ್ಕೆ ನಿಮ್ಮ ಹೆಸರು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಂಗಾದ್ರೆ ನಿಮ್ಮ ಹೆಸರು ಯಾಕೆ ತಂದ್ರು? ಯಾರು ತಂದಿರಬಹುದು? ಅಲ್ಲ, ನಿಮ್ಮ ಹೆಸರು ಬಂದಿದೆ,
But I have asked the person who has taken my name.
ಯಾರು?
ಈಗ ನಮ್ಮ ಜನಾರ್ದನ್ ರೆಡ್ಡಿ ಅವರು ನನ್ನ ಹೆಸರು ತಗೊಂಡಿದ್ದಾರೆ.
ಹೌದು, ನಿಮಗೂ ಜನಾರ್ದನ್ ರೆಡ್ಡಿ ಅವರಿಗೆ ಏನ್ ಸಂಬಂಧ, ಏನು ವೈಷಮ್ಯ ಇದೆ?
ಹಾ, ಅದು ಒಂದು ಹಳೆಯ ಸಂಬಂಧ ಇರಬಹುದು. ಅವರು ಬಹುಶಃ ಅದನ್ನು ಮನಸ್ಸಲ್ಲಿ ಇಟ್ಕೊಂಡಿದಾರ ಗೊತ್ತಿಲ್ಲ.
ಯಾವ ಕೇಸು?
ನಾನು 2011ರಲ್ಲಿ 5ನೇ ಸೆಪ್ಟೆಂಬರ್ ನಾನು ಸರ್ವಿಸ್ಗೆ AC ಆಗಿ ಜಾಯಿನ್ ಮಾಡ್ತಾ ಇದ್ದೀನಿ. ಅವತ್ತು ದಿವಸ ಜನಾರ್ದನ್ ರೆಡ್ಡಿಯನ್ನು CBI arrest ಮಾಡಿದೆ. ಆ ಟೈಮಿಗೆ Bellary brothers, Republic of Bellary ಇದೆಲ್ಲ ಬಹಳ ಬಹಳ ದೊಡ್ಡ ವಿಷಯ ಕರ್ನಾಟಕದಲ್ಲಿ. ಸಾವಿರಾರು ಕೋಟಿ ನಮ್ಮ ಮೈನಿಂಗ್ ಸಂಪತ್ತನ್ನು, ಮೈನ್ಸ್ ಮಿನರಲ್ ಸಂಪತ್ತನ್ನು ಲೂಟಿ ಹೊಡೆದಿರುವ ಪ್ರಕರಣ ಅದು. ಅವರನ್ನು ಅರೆಸ್ಟ್ ಮಾಡಿದ ಮೇಲೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಸುಪ್ರೀಂ ಕೋರ್ಟಿನ CEC ಮತ್ತೆ CBI ಇಬ್ಬರು ಸಹ ತನಿಖೆ ಮಾಡ್ತಾ ಇದ್ದಾರೆ. I am the assistant commissioner there, so I have to provide all records, assistance, ಜಾಗ ತೋರಿಸೋದು, ಲೀಸ್ ತೋರಿಸೋದು, ಟೇಪ್ ಹಿಡಿಯೋದ್ರಿಂದ ಎಲ್ಲ ನಾನು ಕೆಲಸ ಮಾಡಿದೆ. ಅದು ಮಾತ್ರ ಅಲ್ಲ, ಅಲ್ಲಿ ಬಹಳ ವೈಲೆಂಟ್ ಇತ್ತು ಆ ಟೈಮ್ಗೆ. ಅದೆಲ್ಲ ಕಂಟ್ರೋಲ್ ಮಾಡುವ ಒಂದು ವ್ಯವಸ್ಥೆಯಲ್ಲೂ ನನ್ನ ಇನ್ವಾಲ್ವ್ಮೆಂಟ್ ಇದೆ. ಇದೆಲ್ಲ ಇಟ್ಕೊಂಡು ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಈಗ ನನ್ನ ಹೆಸರು ತಂದಿದಾರಾ ಅಥವಾ ಅವ್ರು ಯಾರು ಹೇಳ್ಕೊಟ್ಟಿದ್ದಾರಾ, ಇದು ಅವರೇ ಉತ್ತರ ಕೊಡಬೇಕು.
ಅವ್ರು ಹೇಳಿದ್ದಾರೆ, ನನ್ನ ಹತ್ರ ದಾಖಲೆ ಇದೆ, ಸೆಂಥಿಲ್ ಅವರು ಈ ಬುರುಡೆ ಗ್ಯಾಂಗ್ ಜೊತೆ ಪ್ಲಾನ್ ಮಾಡಿರೋದಕ್ಕೆ ನನ್ನ ಹತ್ರ ದಾಖಲೆ ಇದೆ, ನಾ ದಾಖಲೆ ಬಿಡ್ತೀನಿ ಅಂತ ಹೇಳಿದ್ದಾರೆ.
ನಾನು ಅದೇ ಚಾಲೆಂಜ್ ಮಾಡಿ ಹೇಳ್ತೀನಿ, ಅವ್ರ ಹತ್ರ ಯಾವ ದಾಖಲೆ ಇಲ್ಲ. I am not even giving doubt. ನಾನೀಗ ಓಪನ್ ಚಾಲೆಂಜ್ ಮಾಡ್ತೀನಿ, ಅವ್ರ ಹತ್ರ ಒಂದು ಪೀಸ್ ದಾಖಲೆ ಇಲ್ಲ, ಅಥವಾ ದಾಖಲೆ ಬಿಡಿ, ಎವಿಡೆನ್ಸ್ ಕೂಡ ಇಲ್ಲ, ಅಥವಾ ಯಾರಾದ್ರೂ ಹೇಳಿರೋ ಮಾತು ಅದು ಕೂಡ ಇಲ್ಲ ಅಂತೀನಿ ನಾನು 100%.
ಜನಾರ್ದನ್ ರೆಡ್ಡಿ ಅವರೊಬ್ರೇ ನಿಮ್ ವಿರುದ್ಧ ಇದ್ದಾರೆ ಅನ್ಸುತ್ತಾ? ಬೇರೆ ಯಾರು?
ಇಲ್ಲ, ಅವರು ನನ್ನ ಹೆಸರು ಹೇಳಿದ್ದಾರೆ. ಬೇರೆ
ತುಂಬಾ ಜನ ಹೇಳಿದ್ದಾರೆ, ತುಂಬಾ ಜನ ನಿಮ್ಮ ಹೆಸರು ಹೇಳಿದ್ದಾರೆ.
ಉಳಿದವರೆಲ್ಲ ತಮಿಳುನಾಡಿನ ಸಂಸದ ಈ ತರ ಈ ತರ ಪಾಯಿಂಟ್ ಔಟ್ ಮಾಡಿದ್ದಾರೆ.
ತಮಿಳುನಾಡು ಸಂಸದ, ದಕ್ಷಿಣ ಕನ್ನಡದಲ್ಲಿ DC ಆಗಿದ್ದವರು ಅಂತಾನೂ ಹೇಳಿದ್ದಾರೆ, ನಿಮ್ಮ ಹೆಸರು ಹೇಳಿದ್ದಾರೆ.
ಹೌದೌದು, ಬಟ್ ಓಕೆ, ಅದು ನನ್ನ ಹೆಸರು ಹೇಳಿದ್ರು ನೆಕ್ಸ್ಟ್ ಯಾರಂತ ನೋಡ್ತೀನಿ. ಬಟ್ ಫಸ್ಟ್ ನನಗೆ ಕಾಲ್ ಬಂತು, ಈ ತರ ಆಗಿದೆ ಅಂತ ಹೇಳಿರೋರು ಇವರು. ಅಂಡ್ ಬಹಳ ಸ್ಪಷ್ಟವಾಗಿ ನನ್ನ ಮೇಲೇನೆ, ಅಥವಾ ಕೆಲವರೆಲ್ಲ ಪಾಸಿಂಗ್ ಕಮೆಂಟ್ಸ್ ಮಾಡಿದ್ದಾರೆ, ನನ್ನ ಮೇಲೇನೆ ಪ್ರೆಸ್ ಮೀಟ್ ಮಾಡಿ ಈ ತಲೆ ಬುರುಡೆ ಬಂದು ನಾನೇ ಯಾರಿಗೋ ಕೊಟ್ಟು ಕಳಿಸಿ ಇಂಥ ಸ್ಟೋರಿ.
ಅಲ್ಲ, ಈಗ ನಿಮ್ಮ ಹೆಸರನ್ನ ಚಕ್ರವರ್ತಿ ಸೂಲಿಬೆಲೆ ಹೇಳಿದ್ದಾರೆ, ವಸಂತ ಗಿಳಿಯಾರ್ ಹೇಳಿದ್ದಾರೆ, ಬಹಿರಂಗ ಸಭೆಗಳಲ್ಲೂ ನಿಮ್ಮ ಹೆಸರು ಹೇಳಿದ್ದಾರೆ.
ಇನ್ನು ಯಾರ್ಯಾರಿದ್ದಾರೆ ಅಂತ ನೋಡೋಣ, ಕಂಟಿನ್ಯೂ ಮಾಡ್ತಾರ ಅಂತ ನೋಡೋಣ.
ಸೊ ಈ ಧರ್ಮಸ್ಥಳದ ವಿರುದ್ಧದ ಪಿತೂರಿದಾರರಿಗೆ ಸೆಂಥಿಲ್ ಅವರು ಫಂಡಿಂಗ್ ಮಾಡಿಸಿದ್ದಾರೆ, ಕೆಲವು NGOಗಳ ಮೂಲಕ ಹಣದ ನೆರವು ಕೊಟ್ಟಿದ್ದಾರೆ ಅನ್ನೋ ಆರೋಪ ನಿಜನಾ?
ಫಂಡಿಂಗ್ ಬಗ್ಗೆ ನೀವು ಎಲ್ಲಿ ಹೋಗಿ ನನ್ನ ಬಗ್ಗೆ ಕೇಳಿದ್ರೆ ಕೂಡ ಎಲ್ಲರಿಗೂ ಗೊತ್ತಿರ್ತದೆ. ನಾನು ಬರೀ ಝೀರೋ ಬ್ಯಾಲೆನ್ಸ್ ಮ್ಯಾನ್, ಇವತ್ತಲ್ಲ ಅವತ್ತು ಕೂಡ. ಸೊ ಈ ಫಂಡಿಂಗ್ ಮಾಡುವ ಕೆಲಸ ಯಾರು ಏನು ಇದೆಲ್ಲ ಕಂಪ್ಲೀಟ್ ಹಂಬಗ್, ಕಂಪ್ಲೀಟ್ ಸುಳ್ಳು. ನಾನು ಮೆರಿಟ್ ಆಫ್ the ಕೇಸ್ಗೆ ಹೋಗ್ತಾ ಇಲ್ಲ, ನಾನು ನನ್ನ ಇನ್ವಾಲ್ವ್ಮೆಂಟ್ಗೆ ಮಾತ್ರ ನಾನು ಉತ್ತರ ಕೊಡ್ತಾ ಇದ್ದೀನಿ. ನನ್ನ ಹೆಸರು ಇಟ್ಟು ಅವರು ಇದೆಲ್ಲ ಹೇಳಿದ್ರೆ it is complete humbug, fraud.
ನಿಮ್ ತರನೇ ಕರ್ನಾಟಕದಲ್ಲಿ ಒಬ್ರು ಅಧಿಕಾರಿಯಾಗಿದ್ರು, ನಿಮ್ಮ ತಮಿಳುನಾಡಿನ ಅಣ್ಣಾಮಲೈ ಅವರು.
ಅವರು ತಮಿಳ್ನಾಡವರೇ, ಅವರು ಅಧಿಕಾರಿ ಅವರೇ, ಅವರು IPS ಅವರೇ.
ಅವರು ತಮಿಳುನಾಡವರೇ, ಅವರು ಅಧಿಕಾರಿಯಾಗಿದ್ರು ಇಲ್ಲಿ.
ನಿಮಗೆ ಗೊತ್ತಿದೆ, ಪೊಲೀಸ್ಗೆ ತಲೆ ಬುರುಡೆ ಈಸಿಯಾಗಿ ಸಿಗ್ತದೆ, IASಗಿಂತ IPSಗೆ ಆಕ್ಸೆಸ್ ಈಸಿಯಾಗಿ ಸಿಗ್ತದೆ. ತಲೆ ಬುರುಡೆ ಅವರಿಗೆ ಸಿಗುವುದಕ್ಕೆ ಬಹಳ ಚಾನ್ಸ್ ಇದೆ.
ಅಂದ್ರೆ ಅಣ್ಣಾಮಲೈ ಇದಾರೆ ಅಂತೀರಾ?
ಇಲ್ಲ, ಬಟ್ ಲಾಜಿಕ್ ಈಗ ಏನ್ ಅಪ್ಲೈ ಆಗ್ತದೆ, ನೀವು ತಮಿಳ್ನಾಡವರು, ನೀವು ಅಧಿಕಾರಿಯಾಗಿ ಕೆಲಸ ಮಾಡಿದ್ರಿ, ನಿಮ್ಗೆ ತಲೆ ಬುರುಡೆ,
ಅಂದ್ರೆ ಅಣ್ಣಾಮಲೈ ತರೆ ಬುರುಡೆ ಗ್ಯಾಂಗ್ ಹಿಂದೆ ಇದ್ದಾರೆ ಅಂತನಾ, ಧರ್ಮಸ್ಥಳ ಪರ ಇದ್ದಾರೆ ಅಂತನಾ?
ಈ ಲಾಜಿಕ್ ಎಲ್ಲ ಹೇಳಿದ್ರೆ ಬಹಳ ಜನ ಇರ್ತಾರೆ ಅಂತ ನನ್ನ ಅಭಿಪ್ರಾಯ. ನೀವು ಅವರು ತಮಿಳ್ನಾಡಿದ್ದಾರೆ, ನೀವು ತಮಿಳ್ನಾಡಿದಿರಿ, ಅದಕ್ಕೆ ನಿಮ್ಮ ಹೆಸರು ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ.